ಅದು ಯಾನ್ ಪನ್ಪುನಿ ಪುಣ್ಯನಕ್ಲೆ ದಾದ ಅಂದ್ ಈ ಗಾದೆಗೆ ಅಂದು ಜರ ಹೆಣ್ಣಿಗೆ ಹೆಣ್ಣೇ ಶತ್ರು ಅಂದು ಆರ್ನ ಎದುರುಡೆ ಪಂಡನಿಗೆ ಕಂಡನಿ ಸೈತನಗ್ಲೆ ಪೂರ ಲೆಪ್ಪುಜ. ಈ ಕಂಡನಿ ಸೈತನಗ್ಲೆ ಪೂರ ಒಯ್ಕ್ಲ ಲೆಪ್ಪುಜೆರತ್ತ ಅಂಚನೆ ಐತ ಅರ್ಥ ದಾದ? ಇದು ಕಣ ದೇವೆರ್ ಕಂಡನಿ ಸೈತನಗ್ಲೆ ಲಕ್ಷ್ಮೀ ವಿಷ್ಣು ವಿಷ್ಣು ಪೂರ ದಾಲ ಅತ್ತ. ಕಂಡನಿ ಸೈತನಗ್ಲೆ ಕಂಡನಿ ಸೈತನ ದೇವರೇ ಉಲ್ಲೇರ? ಯಾನ್ ಗಾಂಧಾರಿಗಾಲ ನೂದು ಜೋಕ್ಲೇಡು ಒರಿಯನಲ್ಲ ಒರಿಪೊನ್ ಒರಿತೊಂಡ್ರೆ ಅಂಡ ಕುಂತಿದುಲೆ ಆಲ್ನ ಭಕ್ತಿ, ಅವು ಭಕ್ತಿ ಮುಖ್ಯ ನಮ್ಮ. ಹಾಯ್ ಮಾತೆರೆಗ್ಲ, ಎಂಚೆಲ್ಲಾರ ಮಾತೆರ್ಲ? ಆ ಮಸ್ತ್ ದಿನ ವೀಡಿಯೋ ಪಾಡಂದೆ ಪೂರ ಬಾರಿ ಬ್ಯುಸಿ ಅತ್ತೆ. ಬರ್ಸ ಮರಣಿ ಮಟ್ಟ ಬರ್ಸ ಇತ್ತು, ಇತ್ತೆ ಬರ್ಸ ಇಜ್ಜಿ. ಮತ್ತು ತೋಟದ ಬೇಲೆ ಪೂರ ನಾನು ಮಲ್ತೊಂದುಲ್ಲ. ನೆಕ್ಸ್ಟ್ ವರಲಕ್ಷ್ಮಿ ಪೂಜೆ ಬರ್ತದೆ. ಅದು ಯಾನ್ ಪನ್ಪುನಿ ಪುಣ್ಯನಕ್ಲೆ ದಾದ ಅಂದು ಈ ಗಾದೆಗೆ ಅಂದು ಜರ ಹೆಣ್ಣಿಗೆ ಹೆಣ್ಣೇ ಶತ್ರು ಅಂದು. ಯಾನ್ ದಾಯ ಪನ್ನೊಂದುಲ್ಲ ಪಂಡ ಇತ್ತೆ ವರಲಕ್ಷ್ಮಿ ಪೂಜೆ ಪಂಡ ನಮ್ಮ Tuluvanad ಪೂರ ವರಲಕ್ಷ್ಮಿ ಪೂಜೆ ದುಂಬು ಪೂರ ಆತ್ ಇತ್ತಿಜಿ ಪಂಡ ಇತ್ತೆ ಪೂರ ಇಲ್ಲ ಇಲ್ಲಾಡ್ ಮಲ್ಪುವೆರ್. ನಮ್ಮ ನಮ್ಮ ಇಲ್ಲಾಡ್ ಮಲ್ಪುಜ, ನಮ್ಮ ಬೇತೆ ನೆಕ್ ಪೂಜೆ ಪೂರ ಕಾಸು ಕೊರ್ಪುನು ಅಂಚ. ನಮ್ಮ ಮಾಮೂಲು ನಮ್ಮ ಪೂಜೆನೇ ಮಲ್ಪುನು. ದಾದಕ್ಕೆ ಪಂಡಂಡ ನಮ್ಮ ದುಂಬು ಎಂಚಿನ ಇತ್ತು ಪಂಡ ಸೋಣ ಶುಕ್ರವಾರ ಸೋಣ ಶನಿವಾರ ಇಂಚ ಬೊಕ ಶುಕ್ರವಾರ ಅಂದ್ ಮಲ್ಪುವ ಆತೆ ಎಂಕುಲು. ಅದಕ್ಕೆ ವರಲಕ್ಷ್ಮಿ ಪೂಜೆ ಒಂದು ದೇವರಿನ ದೀದ್ ಪೂರ ನಮ್ಮ ಇಲ್ಲಡ್ ಪೂರ ಮಲ್ಪುನ ಕ್ರಮ ಇಜ್ಜಿ, ದುಂಬುಡ್ದು ಇತ್ತಿಜಿ. ಅಂಚ ಎಂಕ್ಲು ಟೈಮಿಗೆ ಪೊಸತ್ತು ಮಲ್ಪುನ ಇಜ್ಜ ಬೊಡ್ಚಿ ಪಂದ್ ಬೊಕ ಅವು ಕಷ್ಟ ಆಪುಂಡು. ನನದ ಜೋಕುಲು ಮಲ್ಪುವೆರ್ ಇಜ್ಜಂದ್ ಏರೆಗ್ ಗೊತ್ತುಂಡು. ಅಂಚ ಐಡ್ದ್ ಬೊಕ್ಕ ಯಾನ್ ದಾಯೆ ಪನೊಂದುಲ್ಲ ಪಂಡ ಈ ಅಪಾರ್ಟ್ಮೆಂಟ್ಲೆಡ್ ಪೂರ ಮಸ್ತತಿ ಪೂರ ಪಂಡ ಇತ್ತೆ ಪೂರ ಒಂತೆ ಶೋಕಿಂದೆ ಪನೊಲಿ ಅಂತ ಕಾಸಾಯಿ ಕೂಡ್ಲೆ ಜನಕುಲೆಗ್ ದಾದ ಪಂಡ ಅವೆನ್ ಪೂರ ಒಂಜಿ ಅಬ್ಬರ ಮಲ್ಪುನು ಅವೆನ್ ತೋಜಾವುನು. ದೇವೆರ್ನ ಮಿತ್ತದ ಭಕ್ತಿ ಹಿಡ್ದಲ ಅಬ್ಬರನೇ ಜಾಸ್ತಿ ಆಪುಂಡು. ದೇವೆರ್ನ ಎದುರುಡು ಪೂರ ತಟ್ಟೆ ಪೂರ ದೀದ್ ಐತ ಮಿತ್ತ್ ದುಡ್ಡುದ ಬೊಕ ಬಂಗಾರದ ಪೂರ ನಿನ್ ಪೂರ ತೋಜಾವುನು. ಬೊಕ ಜನಕ್ಲೆ ಪೂರ ಒಂತೆ ಜಾಸ್ತಿ ಮಾತೆರೆಗ್ಲ ಅತ್ತ್ ಒಂಜಿ ಹೆಚ್ಚಿನ ಜನಕ್ಲೆ ಒಂಥರ ಅವು ಕೈಯಲ್ಲಿ ಉಂಡು. ಯಾನ್ ದಾಯೆ ಪಂಡ ಪದ್ಮಕ್ಕ ಬರಣಿ ಬಾರಿ ಬೇಜಾರು ಇತ್ತೆರ್ ದಾದಂತ ಕೇಂಡೆ. ಅದು ಆರ್ನ ಫ್ಲ್ಯಾಟೆಡ್ಲ ಪಂಡ ಅಪಾರ್ಟ್ಮೆಂಟೆಡ್ ಇತ್ತು ನಾನು ವರಲಕ್ಷ್ಮಿ ಪೂಜೆ ವರ್ಷ ಆಪುಂಡು. ಅಂಚ ಅರೆಲ್ಲ ಲೈದೆರಿಗೆ ಆರ್ನ ಮಾಮಿಲ ಒಂಜಿ ರಡ್ಡ್ ಮೂಜಿ ವರ್ಷ ಇಂಚ ಆರ್ನ ಒಟ್ಟಿಗೆ ಉಲ್ಲೆರ್. ಆಂಡ ಮಾಮಿನ್ಲ ಇಜ್ಜೆರ್. ಯಾನ್ ಪಂಡೆ ಯಾರೆನ ಗುರ್ತ ಇತ್ತು ಜೋಡ ದಾದೆಕ್ ಅಂಚ ಕೆಲವು ಲೆಪ್ಪುಜೆರ್ ಅತ್ತ. ಈಗ ಗುರ್ತೊಪ್ಪೆರೆ ಮೂಜಿ ನಾಲ್ ವರ್ಷ ಇಂಚ ಒಟ್ಟಿಗೆ ಉಲ್ಲೆರ್. ಆಂಡ ಅವು ಆ ಪೊಂಜೋವು ಆರ್ನ ಎದುರುಡೆ ಪಂಡೆಗೆ ಕಂಡನಿ ಸೈತನಗ್ಲೆ ಪೂರ ಲೆಪ್ಪುಜ ಅಂಚ ಏರಾನ್ಲ ಪನ್ಪೆರ ಮಾರ್ರೆ ಎದುರು ಎದುರು ನಾವು ಅಂಚ ಪಂಡಂಡೆ ಅರೆ ಬೇಜಾರಾಂಡ ನಮ್ಮ ಮಾಮಿಗೆ. ನೆಕ್ಸ್ಟ್ ಬೊಕ್ಕೊಂಜಿ ಪೊಂಜೋವು ಲೇಯ್ದುನಿಗೆ ಅಂಚ ಮೇರೆ ಖುಷಿ ಆಂಡ್. ಅಂಚ ಆ ಪೊಂಜೋವು ಲೇಯ್ದಿನಡಿಗೆ ಒಟ್ಟಿಗೆ ಪೋಯೆರ್ ಮಾಮಿನ ಮರ್ಮಲ್ಲ ಪೋತಿನವಳು ಅವಳು ದಾದ ಮಲ್ತೆರ್ ಅಕುಲೊಂಜಿ ಬಾಗಿನ ಕೊರ್ಪುನು ಪೂರ ಉಂಡು. ಪಂಡ ಇತ್ತೆ ಪೂರ ಬಾಗಿನ ಪಂಡ ಮಲ್ಲದಲ್ಲ ಅಂದತ್ತು ಒಂತೆ ಎಂಜಿನ ಈ ಕುಂಕುಮ ಅರಶಿನ ಅಂದ್ ಪಂಡದು ಬೊಕ್ಕ ಬಳೆ ಸೀರೆ ಪೂರ ಕೊರ್ಪೆರ್. ಸೀರೆ ಕೊರ್ಪುಜೆರ್, ಬ್ಲೌಸ್ ಪೀಸ್ ಪೂರ ಕೊರ್ಪೆರ್, ತಾರಾಯಿ ಪೂರ. ಮೇರೆಗ್ ಬೇತೆನೆ ಖಾಲಿ ಬಳೆ ಸೀ ಒಂದು ಅರಶಿನ ಕುಂಕುಮ ಈ ಪೂರ ದಾಲಜ್ಜಿ ಮುತ್ತೈದೆಯರನಕ್ಲೆ ಮಾತ್ರ ಅವು. ಮುತ್ತೈದೆಯರಂಡ ಕಂಡನಿತ್ತಿನಕ್ಲೆ ಮಾತ್ರ. ಅದು ಭಾರಿ ವಿಚಿತ್ರ ತುಲಿ ಪುಂಜನಕ್ಲು ಪುಂಜನಕ್ಲಿಗೆ ಇನ್ಸಲ್ಟ್ ಉಂಟು ಇಂಚ. ದಾಯೆ ಪಂಡ ನಮ್ಮ ಇಲ್ಲಡಿತ್ತೆ ಏರೆಲ್ಲ ಉಪ್ಪುಜೆರ, ಪಾಪ ಅಮ್ಮ ಅಜ್ಜಿ ಮಾಮಿ ಕಂಡನಿ ಸೈತಿನಕ್ಲು ಅಂತ ಉಪ್ಪುವೆರ್. ಯಾನ್ ಇತ್ತೆ ಕೇನು ಇತ್ತೆ ಈ ಕಂಡನಿ ಸೈತಿನಕ್ಲೆನ ಪೂರ ಒಯ್ಕ್ಲ ಲೆಪ್ಪುಜೆರತ್ತ. ಅಂಚನೆ ಐತ ಅರ್ಥ ದಾದ? ಇದು ಕಣ ದೇವೆರ್ ಕಂಡನಿ ಸೈತಿನಕ್ಲೆ ಲಕ್ಷ್ಮೀ ವಿಷ್ಣು ವಿಷ್ಣು ಪೂರ ದಾಲ ಅತ್ತ. ಜನ ಕಂಡನಿ ಸೈತಿನಕ್ಲೆ ಕಂಡನಿ ಸೈತಿನ ದೇವರೇ ಉಲ್ಲೇರ ಯಾನ್ ಕೇನು. ಅದು ನಿಜ ಒಂದೊಂಜಿ ವಾಸ್ತವಲ ಅಂದು ನಿಕುಲು ನಿಕುಲು ದಾದ ಮನ್ಪರ ಪನ್ಲೆ ಟೈಮ್ ಮಲ್ತುದು ನಿಕುಲು ಇಂಚನೆ ಮಲ್ಪುವಾರ, ಇನ್ಸಲ್ಟ್ ಮಲ್ಪುವಾರ? ಬೊಡಿಯನ ನಮ್ಮ ಲೆತ್ತದ ಇನ್ಸಲ್ಟ್ ಮಲ್ಪೆರ ಬಲ್ಲಿ ಅತ್ತಿ. ಅಂಚ ದಾಯೆ ಪಂಡ ನಾವು ಮೊದಲೇ ಪುರಾಣೋಡೆ ನಮ್ಮ ಓದುದುಪ್ಪು ಮಹಾಭಾರತಡು ಕುಂತಿ ಲ ಗಾಂಧಾರಿಲ. ಗಾಂಧಾರಿ ವರ ಒಂದು ಲಕ್ಷ್ಮೀ ಪೂಜೆ ಮಲ್ಪು ಮೀನ್ ಗಜಲ ಗೌರಿ ವ್ರತ ಮಲ್ಪುನು. ಐಕ್ ಕುಂತಿ ಲೆಪ್ಪೆರಜ್ಜಿ. ಕುಂತಿ ಏರು ಅಲ್ಲ ಸ್ವಂತ ಅಂಡ ಕಂಡನೇನ ಮೆಗ್ಗೆನ ಬಿಡಿಯಜ್ಜಿ ಅಲ್ಲ ಲೆಪ್ಪುಜಾಲು. ದಾಯೆ ಪಂಡ ಅಲ್ಲೇ ಕಂಡನೆ ಇಜ್ಜಿ ಮಲ್ಪುನ ಒಂಜಿ ನೆಕ್ಕ್ ಬಡದು ಅಲ್ತಿರ್ದೆ ಇನ್ಸಲ್ಟ್ ಮಲ್ತೊಂದು ಉಲ್ಲೇರು ಪೊಂಜನಕ್ಲು ಪೊಂಜನಕ್ಲೇನು. ಆಂಡ ಆಲ್ ದಾದ ಮಲ್ತಾಲ್ ಆಲ ಆಲ್ನ ಜೋಕುಲ್ನ ಮುಖಾಂತರ ನಿಜವಾಯಿನ ಒಂಜಿ ಆಣೆನೆ ಕತೆ ಮಾತೆರ್ಲ ಗೊತ್ತುಪ್ಪು ಕನತದು ಪೂಜೆ ಮಲ್ತಾಲ್. ಇತ್ತೆ ಯಾನ್ ಕೇನ್ನು ಐತ ಆಲ್ ಕಂಡನಿ ಇತ್ತಿನಾಲ್ ಮೂಲು ಕಂಡನಿ ಇಜ್ಜಂದಿನಾಲ್. ಏರ್ನ ವ್ರತ ಫಲಪ್ರದಾನ ಕಂಡನಿ ಇಜ್ಜಂದಿನಾಲ್ ಗಾಂಧಾರಿಗೆ ಅಲ್ಲ ನೂದು ಜೋಕ್ಲೇಡು ಉರಿಯನಲ್ಲ ಉರಿಪೊನ್ ಉರಿತೊಂಡ್ರೆ ಅಂಡ ಕುಂತಿದುಲೆ ಆಲ್ನ ಭಕ್ತಿ ಅವು ಭಕ್ತಿ ಮುಖ್ಯ. ನಮ್ಮ ಯಾನ್ ಪನ್ಪುನು ಕಾಲಿಂದು ಆಡಂಬರ ಮಲ್ಪುನತ್ತು ಎರೆಗ ಒರಿಯಾಗ ತೊಯ್ಪಾರ್ಲ ಬಡದು ನಮ್ಮ ಮಲ್ಪುನತ್ತು ಯಾನ ಅವಿನಿ ಪನ್ನೊಂದುಲ್ಲ ಇನಿ ದೇವೆರ್ನ ಮಿತ್ತ್ ನಮ್ಮ ಭಕ್ತಿ ದೀವೊಡು. ಇತ್ತೆ ಪೂರ ಲೆತ್ತದ ಮಲ್ಪೊಡು ಓಕೆ ಅವು ಎಡ್ಡೆನೆ. ದಾಯೆಂಡ ನಮ್ಮ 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 ಸಂಪ್ರದಾಯ ಜನ ನಮ್ಮ ಬೇತೆ ಕೈಡ್ದು ಸಂಪ್ರದಾಯಲೆನ್ ಪೂರ ನಮ್ಮ ಇತ್ತೆ ಉಂದು ಮಲ್ತೊಂದುಲ್ಲ ಅನುಕರಣೆ ಮಲ್ತೊಂದುಲ್ಲ ಯಾನ್ ಪನೊಂದುಲ್ಲ. ಪ್ರತಿಯೊಂಜಿ ನಮ್ಮ Tuluvanad ಇತ್ತೆ ಕೆಲವು ತುಳುನಾಡ್ದನೇ ಅತ್ತು ಬೇತೆ ನಾಡುದಲ್ಲ ನೆನ್ನ ಪೂರ ನಮ್ಮ ಅನುಕರಣೆ ಮಲ್ತೊಂದುಲ್ಲ. ಮಲ್ಲೆಜ್ಜಿ ಒಂಜಿ ಎಡ್ಡೆಡ್ಡೆ ಸಂಪ್ರದಾಯಲೆನ್ ನಮ್ಮ ಅನುಕರಣೆ ಮಲ್ಪೊಲಿ, ಐಕ್ ದಾಲ ತಪ್ಪು ಇಜ್ಜಿ. ನಮ್ಮೇನು ಬೊಕ್ಕೊರಿ ಅನುಕರಣೆ ಮಲ್ಪುನ ನಮ್ಮ ಬೊಕ್ಕೊರಿಯನೇನು ನಮ ಅನುಕರಣೆ ಮಲ್ಪುವ. ಆಂಡ ಅವೆನ್ ಮಲ್ಪನಗ ಬೊಕ್ಕೊರಿಯಾಗ ಇನ್ಸಲ್ಟ್ ಮಲ್ಪೆರೆ ಬಲ್ಲಿ ಅದು ಅವು ಯಾನ್ ಕೇನುಂಡು. ಅಂಚ ನಿಕ್ಲೆ ನೆತ್ತ ಬಗ್ಗೆ ದಾದ ಅಭಿಪ್ರಾಯ? ಕಣ್ಣು ಸೈತ್ರ ದೇವರು ಉಲ್ಲೇರ ನಿಕ್ಲೆ ಮಿನಿದೆಲ್ಲ ಗೊತ್ತುಂಡ? ದಯಮಲ್ತ್ ಕಮೆಂಟ್ ಮಲ್ಪುಲೆ ಕಮೆಂಟ್ ಮಲ್ಪುಲೆ. ಯಾನಿತ್ತೆ ನನ್ನ ನಮ್ಮ ತೋಟದ ಬಗ್ಗೆ ಪನೊಂದಿತ್ತತೆ ಅವೆನ್ ನಿಕ್ಲೆ ಯಾನ್ ತೊಯ್ಪಾವೆ ದಾದ ದಾದ ಉಂಡು ದಾದ ದಾದ ಮಲ್ತೊಂದಿತ್ತ ಮಲ್ಪೆರೆ ದಾಲಜ್ಜಿ ಮರ್ದ್ ಪೂರ ಬುಡ್ದಾಂಡತೆ. ಐಡ್ದ್ ಬೊಕ್ಕ ಈ ನೆಟ್ಟು ತೋಟೊಡು ಇಡೀ ಕಜ್ಜ ಉಂಡು ಒಂತ ತೊಯ್ಪವೆ ಬಲ್ಲೆ ಪೂರ.
ತುಲೆ ಕೂಡ ಬಲ್ಲೆ ಬೈದುಂಡು. ಈ ಬಲ್ಲೆನೆ ಒಂತೊಂತೆ ದೆಪ್ಪವುನು.
ಸರಿ ನೆಕ್ಕೊಂಚೂರು ಕು ನೆತ್ತ ಕೋರಿದ ಗೊಬ್ಬರ ಪಾಡೊಂದು ಮಲ್ತೊಂದು ಲೈಕ್ ಪಡದೊಂದು ಕುಂದು ರಡ್ಡ್ ಮೂಜಿ ಸರ್ತಿ ಅನ್ನತ್ತ ಬಲ್ಲೆ ತುಲೆ ಇಡೀ ಇತ್ತೆ ಪಾಡ್ಯರ ಪೋಂಡ ಈ ಬಲ್ಲೆಲೆ ಪೂರ ಮಸ್ತ್ ಉಂದು ಆಪುಂಡು.
ಆಂಡ ಐನ್ ಪಾಡ್ನಗ ಪಾಡ್ಜಿಂಡ ಆಪುಜತೆ. ಐಕ್ ಬಡದು ನೆತ್ತ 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 ಮುದ್ದೆಲ್ ಬುಡ್ಪಾಗಂದು ಮಲ್ತೊಂದುಲ್ಲ, ಪ್ಲ್ಯಾನ್ ಮಲ್ತೊಂದುಲ್ಲ. ಅಂಚ ಒಂಜಿ ರಡ್ಡ್ ಜನ ರಡ್ಡ್ ಮೂಜಿ ಜನ ಮಲ್ತೊಂದುಲ್ಲೆರ್ ಅಕ್ಲು ಅಪ್ಪಿನಕುಲು ಪೂರ.
ಉಂದು ನಮ್ಮ ಇಲ್ಲ ಎದುರ್ದ ಪಿರಾಮೈತ ತೋಟ. ಯಾನ್ ತೊಯ್ಪದಿತ್ತೆ ಮಸ್ತ್ ಉದ್ದೊಗು ಸಾಲು ಮಲ್ತೊಂದು ಪೋತಿನ ಉದೋಗು ಪಂಡ ಒಂಜೊಂಜಿ ಗುಂಡಿ ದೆತ್ತದತ್ತಂದು. ಇತ್ತೆ ನಾಲ್ ವರ್ಷ ಆಂಡ್. ಕೆಲವು ಪೂರ ಫಲ ಆಯ್ದುಂಡು. ಪಂಡ ಕೆಲವು ಸರ್ತಿ ಅವು ಪೂರ ಕುರಿದ ನಿರ್ಧಾರ ಬೇತೆ ಬೇತೆ ದೈ ನಡ್ದು ಒಂಜೇ ಲೆಕ್ಕ ಇಜ್ಜಿ ಅವು. ಮೂಲ ಐತ ಮುದ್ದೆಲ್ದ ಒಂತಂತೆ ನಿಂದೆತ್ತೊಂದುಲ್ಲೆರ್ ಅಕುಲು. ಅವು ಪಂಡ ಪೂರ್ತಿ ದೆತ್ತುಂಡ ಮಸ್ತ್ ದಿನ ಬೋಡಾಪುಂಡತ್ತೆ. ಒಂತೆ ಇತ್ತೆ ಬರ್ಸ ಪೂರ ಬುಡ್ದುಂಡತ್ತೆ. ನನ ಬರ್ಸ ಕೂಡ ಬರ್ಪುಜಿಂದ್ ಪನಿಯರ್ಲ ಆಪುಜಿ, ಬರೊಂದು ಉಪ್ಪುಂಡತ್ತೆ ಗಡಿ ಗಡಿ. ಐಕ್ ಬೋಡಾದ್ ಐತ ಮೇಲ್ ಮೇಲ್ ದೆತ್ತುದು ಬೊಕ ಐತ ಮುದೆಲ್ಗೆ ಪಾಡೊಂದು ಪೋಂಡ ಒಂತೆ ಎಡ್ಡೆ ಆಪುಂಡು. ದೈಕ್ಲ ಬಾರಿ ಶೋಕು ಬರ್ಪುವ.
ಕ್ಲೀನ್ ಸಾಧಾರಣ ಪೂರ ಆಂಡ್. ನನ ಕೋರಿದ ಗೊಬ್ಬರ ಪಾಡುನು ಮಾತ್ರ ಒಂತೆ ತಿರ್ತುದು ಅಂತ ಉಂಡು. ಕೋರಿದ ಗೊಬ್ಬರ ಪಂಡ ಕೋರಿದ ಅಕುಲು ಮರತ್ತ ಪೊಡಿ ಇಜ್ಜಿಂಡ ಉಮಿ ಪೂರ ಪಾಡುವೆರ್ ಮೊಕುಲು. ಬಹುಶಃ ಮರತ್ತ ಪೊಡಿಯೇ ಪಾಡ್ದೆರ್ ತೋಜುಂಡು. ಉಮಿ ಆಂಡ ಎಡ್ಡೆ ಆಪುಂಡು. ಈ ಸರ್ತಿ ಒಂಜಿ ಪಾಡ್ದು ತೂಕ ಎಂಚ ಆಪುಂಡು, ಫಸ್ಟ್ ಟೈಮ್ ಪಾಡುನು. ಕೆಲವರು ಈ ಮಲ್ಲ ಕಂಗ್ ಪಾಂಡ ಬಜ್ಜೈ ಪೂರ ಪುಡಾವುನು ಅನ್ಪೆರ್, ಕೋರಿದ ಗೊಬ್ಬರ ಬಾರಿ ಹೀಟ್. ಕೆಲವರು ಮಸ್ತ್ ಎಡ್ಡೆ ಬರ್ಪುಂಡು ಅನ್ಪೆರ್. ನಿಕ್ಲು ಏರೆಲ್ಲ ಪಾಡ್ದಿತ್ತರ್ನ ದಯ ಮಲ್ತ್ ಪನ್ಲೆ ಅಂದ ಎಂಚ ಪಂಡ ಹಳ್ಳಿದಕ್ಲು ಏರಲ್ಲ ಇತ್ತಾರಡ. ಎಂಕುಲು ಇತ್ತೆ ಈ ಸರ್ತಿ ಫಸ್ಟ್ ಪಾಡುನು ಪಂಡ ನೆಟ್ಟು ಒಂತೊಂತೆ ಆಪಿನ ಆತೆ ಇರ್ತದಲ್ಲ ಮಲ್ಲ ಆತಿಜಿ ತುಲೆ. ಜನನ ಶನಿ ಒಂತೆ ಉಂಡು, ಐಡ್ದ್ ಬೊಕ್ಕ ನೆಟ್ಟೆ ಒಂತೆ ಉಂಟು. ನಾನು ಹಿಡ್ದು ಬೊಕ್ಕ ಈಟ್ ಪಾಡುನಿ. ವೀಡಿಯೋ ಮಸ್ತ್ ಜನ ತೂಪರ ಆಂಡ ಸಬ್ಸ್ಕ್ರೈಬ್ ಮಲ್ತೊಂಜೆರ್. ದಯಮಲ್ತ್ ಸಬ್ಸ್ಕ್ರೈಬ್ ಮಲ್ತೊನ್ನೆ. ವೀಡಿಯೋ ಎಂಚ ಅಂದ್ ಕಮೆಂಟ್ ಮಲ್ಪುಲೆ. ವಂದನೆಲು.